ಅಬಕಾರಿ ಇಲಾಖೆಯಲ್ಲಿ ಕೋಟಿ ಕೋಟಿ ಭ್ರಷ್ಟಾಚಾರ ನಡೆದಿದೆ. ಅಬಕಾರಿ ಸಚಿವರ ವಿರುದ್ಧ ಇದೀಗ BJP ನೇರ ನೇರ ಆರೋಪ ಮಾಡ್ತಾ ಇದೆ. ಅಬಕಾರಿ ಇಲಾಖೆಯಲ್ಲಿ ಲಂಚ ಕೇಳಿರ್ತಕ್ಕಂಥ ಒಂದು ಆಡಿಯೋ ಇದೀಗ ರಿವೀಲ್ ಆಗ್ತಾ ಇದೆ. ಅಬಕಾರಿ ಇಲಾಖೆಯಲ್ಲಿ ಕೋಟಿ ಕೋಟಿ ಭ್ರಷ್ಟಾಚಾರ ನಡೆದಿದೆ. ಅಬಕಾರಿ ಸಚಿವರ ವಿರುದ್ಧ BJP ನೇರ ನೇರ ಆರೋಪ ಮಾಡ್ತಾ ಇದ್ದಾರೆ. ಅಬಕಾರಿ ಇಲಾಖೆಯಲ್ಲಿ ಲಂಚ ಕೇಳಿರ್ತಕ್ಕಂಥ ಆಡಿಯೋ ರಿವೀಲ್ ಆಗಿದೆ. ಆಡಿಯೋ ರಿಲೀಸ್ ಮಾಡಿದ ವಿಪಕ್ಷ ನಾಯಕ ಆರ್.ಅಶೋಕ್. BJP ಕಚೇರಿಯಲ್ಲಿ ಆಡಿಯೋ ರಿಲೀಸ್ ಮಾಡಿರ್ತಕ್ಕಂಥ ಆರ್.ಅಶೋಕ್ ನಿನ್ನೆ ಲೈಸೆನ್ಸ್ ನೀಡೋದಕ್ಕೆ ಎರಡು ಕೋಟಿ ಮೂವತ್ತು ಲಕ್ಷ ಬೇಡಿಕೆ ಇಟ್ಟಿದ್ರು ಅಧಿಕಾರಿಗಳು. ಇಪ್ಪತ್ತೈದು ಲಕ್ಷ ರೂಪಾಯಿ ಲಂಚ ಸ್ವೀಕರಿಸುವ ಸಂದರ್ಭದಲ್ಲಿ ಆಫೀಸರ್ ಸಿಕ್ಕಿ ಬಿದ್ದಿದ್ದಾರೆ. ಬೆಂಗಳೂರು ಎಕ್ಸ್ಪ್ರೆಸ್ ಅಂದ್ರೆ Bengaluru excise deputy commissioner, excise superintendent, constable ಎಲ್ಲರೂ ಕೂಡ ಬಲೆಗೆ ಬಿದ್ದಿದ್ದಾರೆ. ಇದೀಗ ಅಬಕಾರಿ ಸಚಿವರ ಮೂಗಿನ ನೇರದಲ್ಲೇ ಈ ಡೀಲ್ ನಡೀತಾ ಇದೆಯಾ ಅನ್ನುವಂಥ ಒಂದು ಪ್ರಶ್ನೆ ಕಾಡ್ತಾ ಇದೆ. ಅಬಕಾರಿ ಸಚಿವರು ಹಾಗೂ ಪುತ್ರನ ಮೇಲೆ ಭ್ರಷ್ಟಾಚಾರದ ಆರೋಪ ಕೇಳಿಬಂದಿದೆ. ಆಡಿಯೋ ರಿಲೀಸ್ ಹಿನ್ನೆಲೆಯಲ್ಲಿ ಯಾವುದೇ ಕ್ಷಣ ಅಬಕಾರಿ ಸಚಿವರ ತಲೆದಂಡ ಆಗಬಹುದು. ಯಾವ ಕ್ಷಣದಲ್ಲೂ ಬೇಕಾದ್ರೂ ಏನು ಬೇಕಾದ್ರೂ ನಡೀಬಹುದು. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಇವರೆಲ್ಲ ಲಂಚ ಪಡಿತಿದ್ದಂತಹ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಂಥವರು. ಅಬಕಾರಿ ಕಾನ್ಸ್ಟೇಬಲ್ ಲಕ್ಕಪ್ಪ, ಸೂಪರ್ಡೆಂಟ್ ತಮ್ಮಣ್ಣ ಹಾಗೂ Bengaluru excise deputy commissioner Jagadish Nayak ಇವರೆಲ್ಲ ಈ ಒಂದು ಭ್ರಷ್ಟಾಚಾರ ಆರೋಪದಲ್ಲಿ ತಗ್ಲಾಕೊಂಡಿದ್ದಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ BJP ಕಚೇರಿಯಲ್ಲೇ ಆರ್.ಅಶೋಕ್ ಆಡಿಯೋ ರಿಲೀಸ್ ಮಾಡಿದ್ದಾರೆ. ಲೈಸೆನ್ಸ್ ನೀಡೋದಕ್ಕೆ ಎರಡೂವರೆ ಕೋಟಿ ಅಂದ್ರೆ ಎರಡು ಕೋಟಿ ಮೂವತ್ತು ಲಕ್ಷ ಬೇಡಿಕೆಯನ್ನ ಈ ಅಧಿಕಾರಿಗಳು, ನೀವು ಏನು ದೃಶ್ಯ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಈ ಅಧಿಕಾರಿಗಳು ನೇರವಾಗಿ ಇಡ್ತಾರೆ. ಇಪ್ಪತ್ತೈದು ಲಕ್ಷ ರೂಪಾಯಿ ಲಂಚ ಸ್ವೀಕರಿಸ್ತಿದ್ದಂತಹ ಸಂದರ್ಭದಲ್ಲಿ ಈ ಆಫೀಸರ್ಸ್ಗಳು ಸಿಕ್ಕಿ ಬಿದ್ದಿದ್ದಾರೆ. Bengaluru excise deputy commissioner Jagadish Nayak, excise superintendent Thammanna, constable Lakkappa ಇದೀಗ ಬಲೆಗೆ ಬಿದ್ದಿದ್ದಾರೆ.
ಇದು ಒಂದ್ ಕಡೆ ಆದ್ರೆ, ಇದೀಗ ಅಬಕಾರಿ ಸಚಿವರ ಮೂಗಿನ ನೇರದಲ್ಲಿ ಈ ಒಂದು ಡೀಲ್ ನಡೀತಿದ್ಯಾ ಅನ್ನುವಂಥ ಒಂದು ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ. ಅಬಕಾರಿ ಸಚಿವರು ಹಾಗೂ ಪುತ್ರನ ಮೇಲೆ ಭ್ರಷ್ಟಾಚಾರದ ಆರೋಪಗಳು ಕೇಳ ಬಂದಿತ್ತು, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರಗಳು. ಆಡಿಯೋ ರಿಲೀಸ್ ಹಿನ್ನೆಲೆಯಲ್ಲಿ ಯಾವುದೇ ಕ್ಷಣದಲ್ಲಾದ್ರೂ ಯಾವುದೇ ಕ್ಷಣದಲ್ಲಾದ್ರೂ ಅಬಕಾರಿ ಸಚಿವರ ತಲೆದಂಡ ಆಗಬಹುದು. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಆರ್ ಅಶೋಕ್ ಅವರು ನೇರವಾಗಿ ಅವರು ಮಾತನಾಡಿರ್ತಕ್ಕಂಥ ಆಡಿಯೋವನ್ನ ರಿವೀಲ್ ಮಾಡಿದ್ದಾರೆ.
ಹ್ಮ್ ಐನೂರ
ಅಂದ್ರೆ ರಾಜ್ಯವನ್ನ ಏನು
ಮದ್ಯಪಾನ ವ್ಯಸನಿ ಮಾಡಕ್ಕೆ ಹೊರಟಿದ್ದೀರಾ ನೀವು?
ಅಂದ್ರೆ ರಾಜ್ಯವನ್ನ ಏನು ವ್ಯಸನಿ, ಇನ್ನೊಂದ್ ಕಡೆ
ಒಂದ್ ಕಡೆ ಮದ್ಯಪಾನ ವ್ಯಸನಿ ಮಾಡಕ್ಕೆ ಹೊರಟಿದ್ದೀರಾ ನೀವು.
ಇಷ್ಟು ಹಣ, ಸುಮಾರು ವ್ಯಸನಿ, ಇನ್ನೊಂದ್ ಕಡೆ ಎರಡೂವರೆ ಸಾವಿರ ಕೋಟಿ, ಎಲ್ಲೋಯ್ತು ಹಣ?
ಒಂದ್ ಕಡೆ ಎರಡು ಸಾವಿರ ಕೋಟಿ ಇವೆಲ್ಲ ಲೆಕ್ಕ ಹಾಕಿದ್ರೆ ಇಷ್ಟು ಹಣ, ಸುಮಾರು ಎರಡು ಸಾವಿರ ಕೋಟಿ ಇವೆಲ್ಲ ಲೆಕ್ಕ ಹಾಕಿದ್ರೆ ಬಿಹಾರದ election ಎಷ್ಟು ಕಳಿಸ್ತ್ರಿ?
ಎರಡೂವರೆ ಸಾವಿರ ಕೋಟಿ ಎಲ್ಲೋಯ್ತು ಹಣ?
ಮಹಾರಾಷ್ಟ್ರದ ಚುನಾವಣೆಗೆ ಎಷ್ಟು ಕಳಿಸ್ತ್ರಿ? ಬಿಹಾರದ election ಗೆ ಎಷ್ಟು ಕಳಿಸ್ತ್ರಿ? ಈಗ ವೆಸ್ಟ್ ಅಸ್ಸಾಂಗೆ ಹಾಕೊಂಬಿಟ್ಟಿದಾರಲ್ಲ, ಹಾ ಇದೇನೋ ಈಗ ವೆಸ್ಟ್ ಅಸ್ಸಾಂಗೆ ಹಾಕೊಂಬಿಟ್ಟಿದಾರಲ್ಲ, ಹಾ ಅಸ್ಸಾಂಗೆ ಎಷ್ಟು ಹೋಗುತ್ತೆ?
ಮಹಾರಾಷ್ಟ್ರದ ಚುನಾವಣೆಗೆ ಎಷ್ಟು ಕಳಿಸ್ತೀರಿ? ಡಿ ಕೆ ವೀಕ್ಷಕರು, ಇದೇನೋ ಎಣ್ಣೆ ಹಣ,
ಡಿ ಕೆ ವೀಕ್ಷಕರು ಅಸ್ಸಾಂಗೆ ಎಷ್ಟು ಹೋಗುತ್ತೆ? ಸಾಕ್ಷಿ ಕೇಳ್ತಾ ಇದ್ರು
ಎಣ್ಣೆ ಹಣ. ಇಷ್ಟು ದಿನ Congress ಅವರು
ಸಾಕ್ಷಿ ಕೇಳ್ತಾ ಇದ್ರು. ಇದಕ್ಕಿಂತ ಸಾಕ್ಷಿ ಬೇಕಾ?
ಸಾಕ್ಷಿ ಕೇಳ್ತಾ ಇದ್ರು. ಇಷ್ಟು ದಿನ Congress ಅವರು ಮಂತ್ರಿನೇ ದುಡ್ಡು ಕೇಳಿರುವಂಥದ್ದು,
ಆಡಿಯೋ ರಿಲೀಸ್ ಮಾಡ್ಲಾ? ಅದರಲ್ಲಿ ಸಾಕ್ಷಿ ಕೇಳ್ತಾ ಇದ್ರು. ಇದಕ್ಕಿಂತ ಸಾಕ್ಷಿ ಬೇಕಾ? ಆಡಿಯೋ ರಿಲೀಸ್ ಮಾಡ್ಲಾ? ಅದರಲ್ಲಿ ಇದೆ, ಓಪನ್ ಆಗಿ ಹೇಳಿದ್ದಾರೆ ಮಂತ್ರಿಗೆ ಕೊಡಬೇಕು ಅಂತ.
ಆಡಿಯೋ ಮಂತ್ರಿನೇ ದುಡ್ಡು ಕೇಳಿರುವಂಥದ್ದು.
ಆಡಿಯೋ ಇದೆ ಓಪನ್ ಆಗಿ ಹೇಳಿದ್ದಾರೆ ಮಂತ್ರಿಗೆ ಕೊಡಬೇಕು ಅಂತ.
ಮಂತ್ರಿ ಮನೆಯಲ್ಲಿ ಇನ್ನೂ ಕ್ಲಿಯರ್ ಆಗಿ ಮಾತಾಡಿದ್ದಾರೆ. ಮಂತ್ರಿ ಮನೆಯಲ್ಲಿ ಇನ್ನೂ ಕ್ಲಿಯರ್.